ಹಲೋ ವೀಕ್ಷಕ ಬಂಧುಗಳೇ, ನಿಮ್ಮೆಲ್ರಿಗೂ RADIANT KATHA LOKHAಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮಗೆ ಒಂದು ಸುಂದರವಾದ ಕಥೆಯನ್ನು ಹೇಳಲು ಬಂದಿದ್ದೇನೆ. ಈ ಕಥೆಯನ್ನು ಸಂಪೂರ್ಣವಾಗಿ ನೋಡಿ. ಈ ಕಥೆ ನಿಮಗೆ ಇಷ್ಟವಾದರೆ ಈ ಕಥೆಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನು ಮರೆಯಬೇಡಿ ಸ್ನೇಹಿತರೆ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ.
ನೆಮ್ಮದಿಯ ರಹಸ್ಯ, ಜ್ಞಾನದ ಕಲ್ಲು ಮತ್ತು ವ್ಯಾಪಾರಿ. ಒಂದು ಪುಟ್ಟ ಗ್ರಾಮವಿತ್ತು. ಸುತ್ತಲೂ ತೆಂಗು ಭತ್ತದ ತೋಟ, ಮಧ್ಯದಲ್ಲಿ ಕನ್ನಡಿಯಂತೆ ಸ್ವಚ್ಛವಾದ ಕೆರೆ ಮತ್ತು ಆ ಕೆರೆಯ ದಡದಲ್ಲಿ ನೂರಾರು ವರ್ಷಗಳ ಇತಿಹಾಸವಿರುವ ಒಂದು ಆಲದ ಮರ. ಆ ಮರವೇ ಆ ಊರಿನ ಹೃದಯವಾಗಿತ್ತು. ಆ ಮರದ ಕೆಳಗೆ ಸದಾ ಶಾಂತಿಯ ಮೂರ್ತಿಯಂತೆ ಕುಳಿತಿರುತ್ತಿದ್ದವನು ಚೆನ್ನಪ್ಪ ಎಂಬ ಹಿರಿಯ ರೈತ. ಚೆನ್ನಪ್ಪನಿಗೆ ಸಿರಿತನದ ಹಂಬಲವಾಗಲಿ ಹಣದ ಆಸೆಯಾಗಲಿ ಇರಲಿಲ್ಲ. ಮುಸ್ಸಂಜೆಯಾಗುತ್ತಿದ್ದಂತೆ ಆತ ಆಲದ ಮರದ ಕೆಳಗೆ ಕುಳಿತು ಹಳ್ಳಿಯ ಜನರ ಸುಖ ದುಃಖಗಳನ್ನು ಆಲಿಸುತ್ತಾ ದಿನವೆಲ್ಲ ದುಡಿದು ಬಂದು ಮರದ ಕೆಳಗೆ ವಿಶ್ರಾಂತಿಯನ್ನು ಪಡೆಯುತ್ತಿದ್ದ.
ಆತನ ಪಕ್ಕದಲ್ಲಿ ಆಲದ ಮರದ ಬುಡದ ಬೇರಿನ ಮೇಲೆ ಕಾಲಾಂತರದಿಂದ ನುಣುಪಾಗಿ ಹೋಗಿದ್ದ ಬೂದು ಬಣ್ಣದ ಒಂದು ಸಾಮಾನ್ಯ ಕಲ್ಲಿರ್ತಿತ್ತು. ಚೆನ್ನಪ್ಪ ಸದಾ ಆ ಕಲ್ಲಿನ ಮೇಲೆ ಕೈಯಿಟ್ಟು ಕುಳಿತಿರ್ತಿದ್ದ. ನಾಗರಾಜನ ಆಗಮನ. ದೂರದ ನಗರದಿಂದ ನಾಗರಾಜ ಎಂಬ ಒಬ್ಬ ವ್ಯಾಪಾರಿ ಆ ಪುಟ್ಟ ಗ್ರಾಮಕ್ಕೆ ಬಂದನು.
ನಾಗರಾಜ ಅಕ್ಷರಶಃ ಸಂಪತ್ತಿನ ರಾಶಿ ಹೊಂದಿದ್ದ. ಆದರೆ ಅವನ ಮನಸ್ಸಿನಲ್ಲಿ ಎಂದಿಗೂ ನೆಮ್ಮದಿ ಇರಲಿಲ್ಲ. ಇನ್ನಷ್ಟು ಇನ್ನಷ್ಟು ಸಂಪತ್ತು ಗಳಿಸಬೇಕು ಎಂಬ ದುರಾಸೆಯೇ ಅವನ ಬದುಕಿನ ಮೂಲ ಮಂತ್ರವಾಗಿತ್ತು. ಇತ್ತೀಚೆಗೆ ಪುಟ್ಟ ಗ್ರಾಮದಲ್ಲಿ ಒಂದು ವಿಶೇಷ ಕಲ್ಲಿದೆ, ಅದನ್ನು ಜ್ಞಾನದ ಕಲ್ಲು, ಸ್ಟೋನ್ ಆಫ್ ವಿಸ್ಡಮ್ ಎಂದು ಕರೆಯುತ್ತಾರೆ ಮತ್ತು ಅದನ್ನು ಹೊಂದಿದವರಿಗೆ ಸಕಲ ಸಂಪತ್ತು ಮತ್ತು ಭಾಗ್ಯ ದೊರೆಯುತ್ತದೆ ಎಂಬ ವದಂತಿ ನಗರದಲ್ಲಿ ಹಬ್ಬಿತ್ತು. ನಾಗರಾಜನು ಆ ವದಂತಿಯನ್ನು ನಂಬಿ ಜ್ಞಾನದ ಕಲ್ಲಿಗಾಗಿ ಆ ಪುಟ್ಟ ಗ್ರಾಮವನ್ನು ತಲುಪಿದ. ಆಲದ ಮರದ ಕೆಳಗೆ ಕುಳಿತಿದ್ದ ಚೆನ್ನಪ್ಪನನ್ನು ನೋಡಿದನು. ತಕ್ಷಣ ಅವನ ಕಣ್ಣುಗಳು ಆಲದ ಮರದ ಬೇರಿನ ಮೇಲಿದ್ದ ಬೂದು ಕಲ್ಲಿನ ಮೇಲೆ ಬಿದ್ದವು. ಚೆನ್ನಪ್ಪನ ಮುಖದಲ್ಲಿನ ಅಪಾರ ಶಾಂತಿಯನ್ನು ಮತ್ತು ಆ ಕಲ್ಲಿನ ಪ್ರಾಚೀನತೆಯನ್ನು ಕಂಡ ನಾಗರಾಜನಿಗೆ ತಾನು ಹುಡುಕಿಕೊಂಡು ಬಂದ ಕಲ್ಲು ಇದೇ ಇರಬೇಕು ಎಂದು ಖಚಿತವಾಯಿತು.
ಚೆನ್ನಪ್ಪನ ಬಳಿ ಹೋಗಿ ವಿನಯದಿಂದ ನಮಸ್ಕರಿಸಿ, ಸ್ವಾಮಿ, ನಾನು ನಗರದ ದೊಡ್ಡ ವ್ಯಾಪಾರಿ ನಾಗರಾಜ. ನೀವು ಅಮೂಲ್ಯವಾಗಿ ಪೂಜಿಸುತ್ತಿರುವ ಈ ಕಲ್ಲು ನನಗೆ ಬೇಕು, ದಯವಿಟ್ಟು ಇದರ ಬೆಲೆ ಹೇಳಿ ಎಂದು ಗಡಬಡಾಯಿಸಿದನು.
ಚೆನ್ನಪ್ಪನ ನಕ್ಕು, ವ್ಯಾಪಾರಿಗಳೇ, ಇದು ಸಾಮಾನ್ಯ ಕಲ್ಲು. ಇದರ ಮೇಲೆ ಕುಳಿತು ನಾನು ಊರಿನ ಕಷ್ಟ ಸುಖಗಳನ್ನು ಆಲಿಸುತ್ತೇನೆ ಅಷ್ಟೇ. ಇದರಲ್ಲೇನು ವಿಶೇಷವಿಲ್ಲ ಎಂದನು. ಆದರೆ ನಾಗರಾಜನು ಅದನ್ನು ನಂಬಲು ಸಿದ್ಧನಾಗಿರಲಿಲ್ಲ. ಇಲ್ಲ, ಇದು ಸಾಮಾನ್ಯ ಕಲ್ಲಲ್ಲ, ಇದು ಜ್ಞಾನದ ಕಲ್ಲು ಎಂದು ನನಗೆ ಗೊತ್ತು. ಇದರ ರಹಸ್ಯ ಏನು ಎಂದು ನನಗೆ ತಿಳಿದಿಲ್ಲ. ಆದರೆ ಈ ಕಲ್ಲು ನಿಮ್ಮಲ್ಲಿ ನೆಮ್ಮದಿ ತಂದಿದೆ ಎಂದು ನನಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ನಾನು ನಿಮಗೆ ಒಂದು ದೊಡ್ಡ ಮೊತ್ತವನ್ನು ನೀಡುತ್ತೇನೆ. ಐವತ್ತು ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಡುತ್ತೇನೆ. ದಯವಿಟ್ಟು ನನಗೆ ಕೊಡಿ ಎಂದು ಆಮಿಷ ಒಡ್ಡಿದನು.
ಚೆನ್ನಪ್ಪನ ವಿಚಿತ್ರ ಷರತ್ತು. ಚೆನ್ನಪ್ಪನು ನಕ್ಕನು. ವ್ಯಾಪಾರಿಗಳೇ, ನಿಮ್ಮ ಆಸೆ ಮತ್ತು ದುರಾಸೆ ಎರಡನ್ನೂ ನಾನು ನೋಡುತ್ತಿದ್ದೇನೆ. ಈ ಕಲ್ಲು ನಿಮಗೂ ನೆಮ್ಮದಿ ತರಲಿ ಎಂದು ನಾನು ಬಯಸುತ್ತೇನೆ. ಆದರೆ ಇದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಬೇಕಿದ್ರೆ ಈ ಕಲ್ಲನ್ನು ನಾನು ನಿಮಗೆ ಉಚಿತವಾಗಿ ಕೊಡುತ್ತೇನೆ. ಆದರೆ ಒಂದು ಷರತ್ತು ಎಂದನು. ನಾಗರಾಜನು ಅತ್ಯುತ್ಸಾಹದಿಂದ, ಏನು ಷರತ್ತು ಹೇಳಿ, ನಾನು ಪೂರೈಸುತ್ತೇನೆ ಎಂದನು. ಚೆನ್ನಪ್ಪನು ನಿಧಾನವಾಗಿ ಉತ್ತರಿಸಿದ.
ನಾಗರಾಜರೇ, ನೀವು ಈ ಕಲ್ಲನ್ನು ತೆಗೆದುಕೊಂಡು ಹೋಗುವ ಮೊದಲು ನಾಳೆ ಒಂದು ದಿನದ ಮಟ್ಟಿಗೆ ನೀವು ನನ್ನಂತೆ ಬದುಕಬೇಕು. ಅಂದರೆ ಬೆಳಿಗ್ಗೆ ಸೂರ್ಯೋದಯದಿಂದ ಸಂಜೆಯ ಸೂರ್ಯಾಸ್ತದವರೆಗೆ ನೀವು ಈ ಗ್ರಾಮದಲ್ಲಿ ನಾನು ಹೇಗೆ ಬದುಕುತ್ತೇನೋ ಅದೇ ನಿಯಮಗಳನ್ನು ಪಾಲಿಸಬೇಕು. ನನ್ನಂತಹ ಸರಳ ರೈತನಂತೆ ಬದುಕಬೇಕು. ಒಂದು ದಿನ ಈ ಕಲ್ಲಿನ ಸಾನ್ನಿಧ್ಯದಲ್ಲಿ ಈ ಬದುಕಿನ ಸತ್ಯವನ್ನು ತಿಳಿದು ನಂತರ ನಿಮಗೆ ಈ ಕಲ್ಲು ಬೇಕೆನಿಸಿದರೆ ನೀವು ಅದನ್ನು ತೆಗೆದುಕೊಂಡು ಹೋಗಬಹುದು. ನೀವು ಹಣವನ್ನು ಕೊಡಬೇಕಾಗಿಲ್ಲ.
About what you said last time.
ನಿಮ್ಮ ಒಂದು ದಿನದ ಸಮಯವೇ ಇದಕ್ಕೆ ಬೆಲೆ ಎಂದನು.
Maybe there's a way we can work together on this. That could be good. Let's discuss it further.
ನಾಗರಾಜನಿಗೆ ಇದು ವಿಚಿತ್ರವಾಗಿ ಕಂಡಿತು. ಕೋಟ್ಯಾಂತರ ರೂಪಾಯಿ ನೀಡಲು ಸಿದ್ಧವಾಗಿದ್ದ ತಾನು ಒಂದು ದಿನ ಸರಳ ರೈತನಂತೆ ಬದುಕಬೇಕೇ? ಒಳ್ಳೆಯದು, ಒಂದು ದಿನವೇ ತಾನೆ. ಈ ಮಹಾ ಅದೃಷ್ಟದ ಕಲ್ಲು ನನ್ನದಾಗುವುದಾದರೆ ನಾನು ಒಪ್ಪಿಕೊಳ್ಳುತ್ತೇನೆ ಎಂದು ನಾಗರಾಜ ಒಪ್ಪಿಕೊಂಡನು.
ನೆಮ್ಮದಿ ಪಯಣ. ಮರುದಿನ ಬೆಳಿಗ್ಗೆ ನಾಗರಾಜನು ತನ್ನ ರೇಷ್ಮೆ ಬಟ್ಟೆಗಳನ್ನು ಬಿಟ್ಟು ಸಾಧಾರಣ ಖಾದಿ ಪಂಚೆ ಮತ್ತು ಅಂಗಿಯನ್ನು ಧರಿಸಿದನು. ಚೆನ್ನಪ್ಪನೊಂದಿಗೆ ನೇಗಿಲು ಹಿಡಿದು ಹೊಲದತ್ತ ನಡೆದನು. ಬೆಳಿಗ್ಗೆ ನಾಗರಾಜನು ಬೆವರು ಸುರಿಸಿ ಮಣ್ಣಿನಲ್ಲಿ ದುಡಿಯಬೇಕಾಯಿತು. ಈ ಮೊದಲು ಆತ ಕುಳಿತು ಆದೇಶಗಳನ್ನು ಮಾತ್ರ ನೀಡುತ್ತಿದ್ದನು. ಆದರೆ ಇಂದು ತನ್ನ ಕೈಗಳಿಂದ ಮಣ್ಣನ್ನು ಹದ ಮಾಡಿದಾಗ ಅವನಿಗೆ ವಿಚಿತ್ರ ಸಂತೃಪ್ತಿ ದೊರೆಯಿತು. ಮಧ್ಯಾಹ್ನ ಬಿಸಿಲಿನಲ್ಲಿ ದುಡಿದ ನಂತರ ಚೆನ್ನಪ್ಪ ಮತ್ತು ನಾಗರಾಜ ಇಬ್ಬರು ಊರಿನ ರೈತರೊಂದಿಗೆ ಹಂಚಿಕೊಂಡ ಸಾದಾ ಜೋಳದ ರೊಟ್ಟಿ, ಮೊಸರು ಮತ್ತು ಈರುಳ್ಳಿಗಳನ್ನು ತಿಂದು ನೀರನ್ನು ಕುಡಿದರು. ನಗರದ ಐಷಾರಾಮಿ ಭೋಜನಕ್ಕಿಂತ ಈ ಸರಳ ಆಹಾರ ಹೆಚ್ಚು ರುಚಿಕರವಾಗಿತ್ತು ಎಂದು ನಾಗರಾಜನಿಗೆ ಆಶ್ಚರ್ಯವಾಯಿತು.
ಸಂಜೆ ಸೂರ್ಯನು ಮುಳುಗುತ್ತಿದ್ದಂತೆ ಇಬ್ಬರೂ ಆಲದ ಮರದ ಬಳಿ ಮರಳಿದರು.
ಚನ್ನಪ್ಪನು ಎಂದಿನಂತೆ ಕಲ್ಲಿನ ಮೇಲೆ ಕೈಯಿಟ್ಟು ಕುಳಿತು ಸುತ್ತ ಕುಳಿತಿದ್ದ ಜನರೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದ. ನಾಗರಾಜನೂ ಸಹ ಜನರೊಂದಿಗೆ ಸೇರಿ ಅವರ ಕ್ಷೇಮ ಸಮಾಚಾರಗಳನ್ನು ಆಲಿಸಿದನು. ಊರಿನ ಜನರು ತಮ್ಮ ಹಳ್ಳಿಯ ಸಂಸ್ಕೃತಿ ಮತ್ತು ಬಾಂಧವ್ಯದ ಬಗ್ಗೆ ಹಾಡಿದ ಸುಂದರ ಹಾಡುಗಳನ್ನು ಕೇಳುತ್ತಾ ನಾಗರಾಜನು ಕಣ್ಣೀರಿಟ್ಟನು. ಆ ಒಂದು ದಿನದಲ್ಲಿ ನಾಗರಾಜನು ಮೊದಲ ಬಾರಿಗೆ ನಿಜವಾದ ನಿದ್ರೆಯನ್ನು ಅನುಭವಿಸಿದ್ದ, ಮೊದಲ ಬಾರಿಗೆ ನಿಜವಾದ ಹಸಿವನ್ನು ಅನುಭವಿಸಿದ್ದ ಮತ್ತು ಮೊದಲ ಬಾರಿಗೆ ನಿಜವಾದ ನಗುವನ್ನು ನಕ್ಕಿದ್ದ.
ಸತ್ಯದ ಅರಿವು ಸೂರ್ಯಾಸ್ತವಾಗಿ ಚನ್ನಪ್ಪ ಮತ್ತು ನಾಗರಾಜ ಏಕಾಂತದಲ್ಲಿ ಕುಳಿತಾಗ ಚನ್ನಪ್ಪ ಕೇಳಿದ, ವ್ಯಾಪಾರಿಗಳೇ, ಈಗ ಹೇಳಿ, ನಿಮಗೆ ಈ ಕಲ್ಲು ಬೇಕೇ? ನಾಗರಾಜನು ತಡಮಾಡದೆ, ಇಲ್ಲ ಸ್ವಾಮಿ, ಈ ಕಲ್ಲು ನನಗೆ ಬೇಕಾಗಿಲ್ಲ ಎಂದನು. ಏಕೆ? ನಿನ್ನೆ ನೀವು ಇದರ ಬೆಲೆಗೆ ಐವತ್ತು ಸಾವಿರ ಚಿನ್ನದ ನಾಣ್ಯಗಳನ್ನು ನೀಡಲು ಸಿದ್ಧ ಇದ್ದಿರಿ ಎಂದು ಚೆನ್ನಪ್ಪ ಪ್ರಶ್ನಿಸಿದನು. ನಾಗರಾಜನು ಚನ್ನಪ್ಪನ ಪಾದಗಳಿಗೆ ಬಿದ್ದು ನಮಸ್ಕರಿಸಿ ಗದ್ಗದಿತನಾಗಿ ನುಡಿದ, ಚೆನ್ನಪ್ಪನವರೇ, ನೀವು ನನ್ನ ಕಣ್ಣು ತೆರೆಸಿದ್ದೀರಿ.
ನಾನು ಸಂಪತ್ತು ಮತ್ತು ಐಷಾರಾಮದ ಹುಡುಕಾಟದಲ್ಲಿ ಇಡೀ ಜಗತ್ತನ್ನು ಸುತ್ತಿದ್ದೇನೆ. ಆದರೆ ನಿಜವಾದ ಜ್ಞಾನ ಮತ್ತು ನೆಮ್ಮದಿಯ ಕಲ್ಲು ನನ್ನ ಹೃದಯದಲ್ಲಿ ಮತ್ತು ಈ ಮಣ್ಣಿನಲ್ಲಿ ಇದೆ ಎಂದು ತಿಳಿದಿರಲಿಲ್ಲ. ಈ ಕಲ್ಲು ಕೇವಲ ಸಾಮಾನ್ಯ ಕಲ್ಲು. ಆದರೆ ಈ ಕಲ್ಲಿನ ಪಕ್ಕದಲ್ಲಿ ಕುಳಿತು ನೀವು ಗಳಿಸಿದ ಸಂತೃಪ್ತಿ, ಸಹೋದರತ್ವ ಮತ್ತು ಸಮೃದ್ಧಿಯ ಭಾವವೇ ನಿಜವಾದ ಜ್ಞಾನದ ಕಲ್ಲು. ನೀವು ಈ ಕಲ್ಲನ್ನು ಹೊತ್ತೊಯ್ಯಲು ಷರತ್ತು ವಿಧಿಸಲಿಲ್ಲ. ಬದಲಿಗೆ ಈ ಬದುಕನ್ನು ನನಗೆ ಒಂದು ದಿನ ಉಣಬಡಿಸಿದ್ದೀರಿ.
ನನಗೆ ಇನ್ನಾವ ಸಂಪತ್ತೂ ಬೇಕಾಗಿಲ್ಲ. ನೀವು ಬದುಕುತ್ತಿರುವ ಈ ಬದುಕು ನನಗೆ ದಕ್ಕಿದರೆ ಸಾಕು. ನಾಗರಾಜನು ತನ್ನೆಲ್ಲ ಸಂಪತ್ತನ್ನು ತೆಗೆದುಕೊಂಡು ನಗರಕ್ಕೆ ಹಿಂದಿರುಗಿದನು. ಆದರೆ ಆತ ಹಿಂದಿರುಗಿದ ನಾಗರಾಜ ಬೇರೆಯೇ ಆಗಿದ್ದ. ಆತನು ತನ್ನ ಸಂಪತ್ತನ್ನು ಬಡಹಳ್ಳಿಗಳ ಅಭಿವೃದ್ಧಿಗೆ ಬಳಸಿದನು ಮತ್ತು ಚನ್ನಪ್ಪನಿಂದ ಕಲಿತ ಸರಳ, ಸಂತೃಪ್ತ ಜೀವನದ ಮಾರ್ಗವನ್ನು ಅನುಸರಿಸಿದನು.
ಅಂದಿನಿಂದ ಆಲದ ಮರದ ಕೆಳಗಿರುವ ಆ ಬೂದುಕಲ್ಲು ಮತ್ತಷ್ಟು ಪ್ರಸಿದ್ಧವಾಯಿತು. ಏಕೆಂದರೆ ಅದು ಜನರಿಗೆ ನಿಜವಾದ ಸಂಪತ್ತನ್ನು ಹುಡುಕಲು ಮಾರ್ಗದರ್ಶನ ನೀಡುವ ನೆನಪಿನ ಕಲ್ಲಾಗಿತ್ತು. ನೆಮ್ಮದಿಯನ್ನು ಹೊರಗಡೆ ಎಲ್ಲೋ ಹುಡುಕುವ ಬದಲು ನಮ್ಮ ಹೃದಯದಲ್ಲಿ ಮತ್ತು ನಮ್ಮ ಸುತ್ತಲಿನ ಜನರೊಂದಿಗೆ ಇರುವ ಪ್ರೀತಿಯಲ್ಲಿ ಕಂಡುಕೊಳ್ಳಬೇಕು ಎಂಬ ಮಹತ್ವದ ಪಾಠವನ್ನು ಅದು ಸಾರುತ್ತಿತ್ತು.
ವೀಕ್ಷಕ ಬಂಧುಗಳೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರು ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.